ಉಪನಿಷತ್ತಿನಲ್ಲಿ ಮುಂಡಕೋಪನಿಷತ್, ವೇದಗಳ ಶಿರೋಭಾಗ. ನಮ್ಮ ಜ್ಞಾನಿಗಳು ವೇದ ಮಾತೆಯ ಶಿರೋಭಾಗ ಯಾವುದು ಅಂದರೆ ಉಪನಿಷತ್ತು ಅಂತ ಹೇಳ್ತಾರೆ. ಉಪನಿಷತ್ತು ಅಂದರೆ ಭಗವಂತನ ಸಮೀಪ, ದೇವರ ಸಮೀಪ ಕರೆದುಕೊಂಡು ಹೋಗುವಂತಹ ಏನು ವಾಂಗ್ಮಯ ಇದೆ ಅದನ್ನು ಉಪನಿಷತ್ತು ಅಂತ ಕರೀತಾರೆ. ಹಾಗಾಗಿ ಉಪನಿಷತ್ತುಗಳಲ್ಲಿ ವಿಶೇಷವಾಗಿ ಮುಂಡಕೋಪನಿಷತ್ತಿನಲ್ಲಿ ಹೇಳುವಾಗ ಅತಃ ಸಮುದ್ರ, ಈ ಸಿಂಧು ನದಿಯ ಬಗ್ಗೆ ಹೇಳ್ತಾರೆ. ಗಮನಿಸಿದರೆ ಗೊತ್ತಾಗ್ತದೆ. ಅತಃ ಸಮುದ್ರ ಗಿರಯಶ್ಚ ಸರ್ವೇ ಅಸ್ಮಾತ್ ಸ್ಯಂದತೆ ಸಿಂಧವಃ ಸರ್ವರೂಪಾಃ. ನಮ್ಮ ದೇಶದಲ್ಲಿ, ಪರಮ ಪವಿತ್ರವಾಗಿರುವಂತಹ ದೇಶದಲ್ಲಿ ಹಿಮಾಲಯಾದಿ ಗಿರಿಗಳು, ಪರ್ವತಗಳು ಮತ್ತು ರತ್ನಾಕರಾದಿ ಮಹೋದಧಿ ಮೊದಲಾದ ಸಮುದ್ರಗಳು, ಹಾಗೆ ನದಿ ನದಗಳು, ನದಗಳಲ್ಲಿ ಅಂದರೆ ಸಿಂಧು ನದ, ಎರಡು ನದಗಳನ್ನು ನಾವು ಹೇಳ್ಬೋದು. ಒಂದು ಬ್ರಹ್ಮಪುತ್ರ ನದ, ಇನ್ನೊಂದು ಸಿಂಧೂ ನದ ಅಂತ. ಹೀಗೆ ಉಪನಿಷತ್ತಿನಲ್ಲಿ, ಮುಂಡಕೋಪನಿಷತ್ತಿನಲ್ಲಿ ಸಿಂಧೂ ನದಿಯ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಇನ್ನೂ ವಿಶೇಷ ಅಂದರೆ ಇದರ ಗುಣ ಏನು, ಇದರ ಧರ್ಮ ಏನು, ಇದರ ಕ್ವಾಂಟಿಟಿ ಏನು ಅನ್ನೋದನ್ನು ಹೇಳ್ತಾರೆ. ಇದರ ಕ್ವಾಂಟಿಟಿ, ಇದರ ಕ್ವಾಲಿಟಿ ಎಲ್ಲ ಹೇಳ್ತಾರೆ. ಏನು ಅಂದರೆ ತಜ್ಜಲ ಗುಣಾಹ, ಈ ನೀರಿನ ಗುಣ, ಈ ಸಿಂಧೂ ನದಿಯ ಗುಣಧರ್ಮ ನೋಡಿ. ಆ ಸಿಂಧೂ ನದಿಯ ತೀರದಲ್ಲಿ ಕುಳಿತುಕೊಂಡು ಆ ಸಿಂಧೂ ನದಿಯ ವೈಭವ ಮಹಿಮೆಯನ್ನು ಹೇಳುವಂತಹದ್ದು. ನಾವು ಎಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಕುಳಿತು ಸಿಂಧೂ ನದಿಯ ಬಗ್ಗೆ ಹೇಳೋದು ಅದು ಬೇರೆ. ಸಿಂಧೂ ನದಿಯ ತೀರದಲ್ಲೇ ಕುಳಿತುಕೊಂಡು ಸಿಂಧೂ ನದಿಯ ಮಹಿಮೆಯನ್ನು ಹೇಳುವಂತಹದ್ದು ಅದು ಭಾರತದ ತುತ್ತ ತುದಿಯ ಶಿರೋಭಾಗ, ಲೇಹ್ ಲಡಾಖ್ ಆರ್ಮಿ ಭೂಮಿ ಇದು. ನಮ್ಮ ದೇಶವನ್ನು ಕಾಪಾಡುವಂತಹ ಯೋಧರು ಇದ್ದುಕೊಂಡು ನಾವು ಒಂದು ಈ ಬರುವಾಗ ಎಷ್ಟು ನಮಗೆ ಆಯಾಸ ಶ್ರಮ ಆಗ್ತದೆ. ಸಿಂಧು ನದಿ ಸ್ನಾನದಿಂದ ಎಲ್ಲ ಆಯಾಸ ಶ್ರಮ ಎಲ್ಲ ಪರಿಹಾರವಾಯಿತು. ಆದರೆ ಆ ಎಲ್ಲ ಯೋಧರು, ಭಾರತೀಯ ಯೋಧರು ಈ ಹಿಮಾಲಯದಲ್ಲಿ ನಿಂತುಕೊಂಡು ದೇಶವನ್ನು ಕಾಪಾಡ್ತಾರೆ ಅಂತಂದರೆ ಆ ಪುಣ್ಯ ಅವರಿಗೂ ಕೂಡ ಮುಟ್ಲಿ ಅಂತ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ. ಈ ಸಿಂಧೂ ನದಿಯ ವೈಭವ ಮಹಿಮೆಯನ್ನು ಹೇಳುವಾಗ ತಜ್ಜಲ ಗುಣ, ಈ ಸಿಂಧೂ ನದಿಗೆ ಅನೇಕ ಹೆಸರುಗಳಿವೆ. ಶತದ್ರು ಅಂತ ಹೆಸರಿದೆ, ಮಹಾನದಿ ಅಂತ ಇದಕ್ಕೆ ಹೆಸರಿದೆ. ಈ ನದಿಯ ಧರ್ಮ ಏನು ಅಂದರೆ ಗುಣಧರ್ಮ ಸುಶೀತಂ, ಮೊದಲನೇದೇ ಅದು ಸುಶೀತಂ ಲಘು ಸ್ವಾದು ಸರ್ವಾಮಯಘ್ನಂ ಜಲಂ ನಿರ್ಮಲಂ ದೀಪನಂ ಪಾಚನಂಚ ಪ್ರದತ್ತೆ ಬಲಂ ಬುದ್ಧಿಮೇಧಾಯುಷಂಚ. ಗೊತ್ತಾಯ್ತಾ? ಸಿಂಧೂ ನದಿಯ ಗುಣಧರ್ಮ. ಸಿಂಧೂ ನದಿಯ ಸ್ನಾನದಿಂದ, ಸಿಂಧೂ ನದಿಯ ಪರಮ ಪವಿತ್ರವಾದ ಜಲವನ್ನು ಪಾನ ಮಾಡೋದರಿಂದ ಏನೇ ನಮಗೆ ಬೆನಿಫಿಟ್ ಇದೆ, ಏನೇನು ಸಿಗ್ತದೆ ಅಂತಂದರೆ ಹೇಗಿರ್ತದೆ ಅದು ಮೊದಲು ಅಂದರೆ ಸುಶೀತಂ, ಮೊದಲು ಅದು ಶೀತಲಮಯ, ಶೀತಲವಾಗಿದೆ ನೀರು, ನಮಗೆ ಅನುಭವಕ್ಕೆ ಬಂದಿದೆ, ಫೀಲ್ ಆಯ್ತದು. ಇನ್ನು ಲಘು, ಲಘುವಾಗಿರಬೇಕು ನೀರು, ಹಗುರವಾಗಿರಬೇಕು. ಯಾವಾಗಲೂ ದೇವರಿಗೆ ಅಭಿಷೇಕ ಮಾಡುವಾಗ ನೀರು ಹಗುರವಾಗಿರಬೇಕು ಅಂತ ಸುಮಧ್ವ ವಿಜಯದಲ್ಲಿ ಅದನ್ನು ನಾರಾಯಣ ಪಂಡಿತಾಚಾರ್ಯ ಉಲ್ಲೇಖ ಮಾಡಿದ್ದಾರೆ. ಆ ಗುಣ ಇದರಲ್ಲಿದೆ, ಲಘುವಾಗಿದೆ. ಆಮೇಲೆ ಸ್ವಾದು, ಒಳ್ಳೆ ರುಚಿ, ಮಾಧುರ್ಯ, ಮಾಧುರ್ಯ ಇದೆ ಸಿಂಧು ನದಿಯಲ್ಲಿ. ನಂತರ ಸರ್ವಾಮಯಘ್ನಂ, ಆಮಯ ಅಂದರೆ ದೋಷ, ಪಾಪ. ಸರ್ವ ಆಮಯ, ಎಲ್ಲ ದೋಷಗಳನ್ನು, ಎಲ್ಲ ಪಾಪಗಳನ್ನು ಹಂತಿ ಅಂದರೆ ಅದು ಹನನ ಮಾಡ್ತದೆ. ಅಂದರೆ ಎಲ್ಲ ಪಾಪ ಪರಿಹಾರ ಆಯಿತು, ದೋಷ ಪರಿಹಾರ ಆಯಿತು. ಮತ್ತು ವಾಪಸ್ ಊರಿಗೆ ಹೋಗೋದು, ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗೋದು, ಮತ್ತೆ ಪಾಪ ಮಾಡೋದು, ಮತ್ತೆ ಇಲ್ಲಿ ಬರುವಂಥ ಎಲ್ಲ. ಅಂದರೆ ಜೀವನದಲ್ಲಿ ಒಮ್ಮೆ ಸಿಂಧು ನದಿಯ ಸ್ನಾನ ಮಾಡಿದರೂ ಕೂಡ ಎಲ್ಲ ದೋಷಗಳು ಪಾಪಗಳು ನಿವಾರಣೆ ಆಗ್ತದೆ. ಮತ್ತು ನಿರ್ಮಲಂ, ಅದು ಸ್ವತಃ ನಿರ್ಮಲ, ನಮ್ಮನ್ನೂ ಕೂಡ ಪರಮ ಪವಿತ್ರವನ್ನಾಗಿ ಮಾಡುವಂತಹದ್ದು. ದೀಪನಂ ಪಾಚನಂಚ, ನಮ್ಮ ಆತ್ಮಜ್ಞಾನವನ್ನು ಬೆಳಗಿಸುವಂತಹದ್ದು. ಶ್ರೀಮನ್ನಾರಾಯಣ ಹೃದಯದಲ್ಲಿ ಇದ್ದಾನೆ ಅಂತ ಜ್ಞಾನವನ್ನು ಕೊಡ್ತದಂತೆ. ಗೊತ್ತಾಯ್ತಾ? ಶ್ರೀಮನ್ನಾರಾಯಣ, ಸರ್ವೋತ್ತಮನಾದ ನಾರಾಯಣ ನಮ್ಮ ಹೃದಯದಲ್ಲಿ ಇದ್ದಾನೆ ಎಂಬ ಪರಮ ಪವಿತ್ರವಾದಂತಹ ಒಂದು ಜ್ಞಾನವನ್ನು ಕೊಡ್ತದೆ. ಅಷ್ಟೇ ಅಲ್ಲ, ಪಾಚನಂಚ, ಈ ಜಲವನ್ನು ಪಾನ ಮಾಡೋದರಿಂದ, ಪರಮ ಪವಿತ್ರವಾದ ನೀರನ್ನು ಪಾನ ಮಾಡೋದರಿಂದ ಪಾಚನ ಏನಾಗ್ತದೆ? ಡೈಜೆಷನ್ ಆಗ್ತದೆ. ಪ್ರಾಯ ನಮ್ಮ ಉತ್ತರ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕ ಭಾಗದಲ್ಲಿ ಕೃಷ್ಣಾ ನದಿಗೆ ಆ ಶಕ್ತಿ ಇದೆ, ಪಾಚನ ಮಾಡುವ ಶಕ್ತಿ ಇದೆ. ಆದರೆ ಆ ಪಾಚನ ಮಾಡೋ ಶಕ್ತಿ ಮೊದಲು ನಾವು ಎಲ್ಲಿ ನೋಡ್ಬೋದು ಅಂದರೆ ಸಿಂಧು ನದಿಯಲ್ಲಿ ನೋಡಲಿಕ್ಕಾಗ್ತದೆ. ಅಷ್ಟೇ ಅಲ್ಲ, ಬಲಂ.
ಅಲ್ಲ ಆಚಾರ್ಯ, ಅದು ಕೃಷ್ಣ, ಕೃಷ್ಣ ಅನ್ನೋದು ಅಂದ್ರೆ ಗಂಡ ಹೆಣ್ಣ ಅದು?
ಅದು ಗಂಡು, ಹೆಣ್ಣು, ಅದು ಹೆಣ್ಣು. ಕೃಷ್ಣ ಸ್ತ್ರೀಲಿಂಗ. ಕೃಷ್ಣ, ಕೃಷ್ಣೇ, ಕೃಷ್ಣ ಸ್ತ್ರೀಲಿಂಗ. ಕೃಷ್ಣ ಅಲ್ಲ, ಕೃಷ್ಣ ಅಂತ. ಮತ್ತೆ ಇದು ಬಲವನ್ನು ಕೊಡ್ತದೆ, ಬಲ ಕೊಡ್ತದೆ, ದೈಹಿಕ ಬಲ ಮತ್ತು ಮಾನಸಿಕ ಬಲವನ್ನು ಕೂಡ ಅದು ವೃದ್ಧಿ ಮಾಡ್ತದೆ. ಇನ್ನೂ ವಿಶೇಷ ಅಂದರೆ ವೃದ್ಧರು ಸ್ನಾನ ಮಾಡಬೇಕು, ಮತ್ತು ಕಾಲೇಜ್ ಹುಡುಗರು ಸ್ನಾನ ಮಾಡಬೇಕು, ಕಾಲೇಜ್ ಸ್ಟೂಡೆಂಟ್ಸ್, ಶಾಲಾ ವಿದ್ಯಾರ್ಥಿಗಳೆಲ್ಲ ಸ್ನಾನ ಮಾಡಬೇಕು ಈ ಸಿಂಧು ನದಿ ಸ್ನಾನ. ಯಾಕೆಂದರೆ ಬುದ್ಧಿ ಮೇಧಾಯುಷಂಚ, ಒಳ್ಳೆ ಬುದ್ಧಿ, ಗ್ರಾಸ್ಪಿಂಗ್ ಪವರು, ಆಮೇಲೆ ಮತ್ತು ಸ್ಟೋರ್ ಮಾಡುವಂತಹದ್ದು, ಇದೆಲ್ಲ ಬರಬೇಕು ಅಂದರೆ ಮಕ್ಕಳಿಗೆ ಅದು ಬಹಳ ಬೇಕು. ಸಿಂಧೂ ನದಿ ಸ್ನಾನ ಮಾಡಿದರೆ ಶಾಲಾ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಬುದ್ಧಿವಂತರು, ಮೇಧಾವಂತರು ಆಗ್ತಾರೆ ಅಂತ ಉಪನಿಷತ್ತು ಅದನ್ನು ವಿಶೇಷವಾಗಿ ತಿಳಿಸ್ತದೆ. ವೃದ್ಧರಿಗೆ ಆಯುಷಂಚ, ವೃದ್ಧರಿಗೆ ಆಯುಷ್ಯವನ್ನು ವೃದ್ಧಿ ಮಾಡ್ತದೆ.